ಪ್ರಿಯ ವೀಕ್ಷಕರೇ, ರಾಜಕೀಯ ರಾಜಕಾರಣಿಗಳು, ದೇಶ, ಕೇಂದ್ರ, ರಾಜ್ಯ, ಕ್ಷೇತ್ರ, ಹೋರಾಟ, ಸಮಾಜ ಸೇವೆ, ಸತ್ಯ, ಶ್ರದ್ಧೆ, ನಿಷ್ಠೆ, ಸ್ನೇಹ, ಸ್ಪಂದನೆ, ಕಾಳಜಿ, ಆದರ್ಶ, ಸ್ವಾಭಿಮಾನ, ಆಸಕ್ತಿ, ಆಲೋಚನೆ, ಆತ್ಮವಿಶ್ವಾಸ, ಪ್ರಾಮಾಣಿಕತೆ, ದಕ್ಷತೆ, ವ್ಯವಸ್ಥೆ, ಅವ್ಯವಸ್ಥೆ, ಚಿಂತನೆ, ಅಭಿವೃದ್ಧಿ, ನಡೆ, ನುಡಿ, ಏಳು ಬೀಳು, ಭೂತ, ವರ್ತಮಾನ, ಭವಿಷ್ಯ, ಇವೆಲ್ಲ ಮಹತ್ವಪೂರ್ಣ ರಾಜಕೀಯದ ವಿಷಯಗಳೊಂದಿಗೆ ನಿಮ್ಮೆಲ್ಲರ ಸಮ್ಮುಖದಲ್ಲಿ ನಮ್ಮ ದೇಶದ ಒಂದು ಕ್ಷೇತ್ರದ ಜನ ಪ್ರತಿನಿಧಿಯ, ಜನ ನಾಯಕರ ರಾಜಕೀಯತರ ಜೀವನ ಮತ್ತು ಅವರ ಒಂದು ಉನ್ನತ ಸಾಮಾಜಿಕ ವ್ಯವಸ್ಥೆಗಾಗಿ ಪಡೆದಿರುವಂತಹ ಹಾಗೂ ಪಡೆಯುತ್ತಿರುವಂತಹ ಶ್ರಮ ಮತ್ತು ಅವರ ಕೆಲಸ ಕಾರ್ಯಗಳನ್ನೆಲ್ಲ ಪರಿಗಣಿಸಿ ಅವೆಲ್ಲವನ್ನು ತಮ್ಮೆಲ್ಲರ ಮುಂದೆ ತರುವುದೇ ನಮ್ಮ national politics politicians in India dot com at social ಮೀಡಿಯಾದ ಮೂಲ ಉದ್ದೇಶ. ನಮ್ಮ ಇವತ್ತಿನ ವಿಶೇಷವಾದ ಸಂದರ್ಶನದಲ್ಲಿ ನಮ್ಮ ಜೊತೆ ಇದ್ದಾರೆ ಬೆಂಗಳೂರು ನಗರ ಜಿಲ್ಲೆಯ ಆನೇಕಲ್ ವಿಧಾನಸಭಾ ಮತಕ್ಷೇತ್ರದ ಕರ್ಪೂರ ಗ್ರಾಮ ಪಂಚಾಯಿತಿ ಭಾಗದ ರಾಚಮನಹಳ್ಳಿ ಈ ಭಾಗದ ಈ ಒಂದು ಊರಲ್ಲಿ ಸುಮಾರು ಹದಿನೈದು ವರ್ಷಗಳಿಂದ ನಿರಂತರ ಸಮಾಜ ಸೇವೆಗಳನ್ನು ಮಾಡ್ಕೊಂತ ಬಂದಿದ್ದಾರೆ. ಮತ್ತೆ ವಿನಾಯಕ ಗೆಳೆಯರ ಬಳಗ ಈ ಒಂದು ಸಂಘದ ಮಾಜಿ ಅಧ್ಯಕ್ಷರಾಗಿ ಕೂಡ ಸೇವೆಯನ್ನು ಸಲ್ಲಿಸಿದ್ದಾರೆ. ಜನರ ಒಂದು ಸ್ಪಂದನೆಗಾಗಿ ಜನರಿಗೆ ಒಂದು ಒಳ್ಳೆ ಕೆಲಸ ಮಾಡೋಕ್ಕೆ ದಿನನಿತ್ಯ ಕೆಲಸ ಮಾಡುತ್ತಿರುವಂತಹ ಸನ್ಮಾನ್ಯ ಶ್ರೀ Adi Narayana ಸರ್ ನಮ್ಮ ಉಪಸ್ಥಿತಿಯಲ್ಲಿದ್ದಾರೆ. ಮತ್ತೆ ಇವರ ಜೊತೆ ಇವರ ಧರ್ಮಪತ್ನಿಯವರಾದ ಶ್ರೀಮತಿ ಎಂ ವೀಣಾ ಅವರು ಕೂಡ ನಮ್ಮ ಉಪಸ್ಥಿತಿಯಲ್ಲಿದ್ದಾರೆ. ಇವರು ಕರ್ಪೂರ ಗ್ರಾಮ ಪಂಚಾಯಿತಿಯಲ್ಲಿ ಹಾಲಿ ಅಧ್ಯಕ್ಷರಾಗಿ ಸೇವೆಯನ್ನು ಸಲ್ಲಿಸಿದ್ದಾರೆ. ಇಬ್ಬರಿಗೂ ನಮ್ಮ politicians in India dot com at social media ಪರವಾಗಿ ಹಾರ್ದಿಕವಾದ ಸ್ವಾಗತ. ಸರ್ ನಮಸ್ತೆ, ಮೇಡಮ್ ನಮಸ್ತೆ.
ನಮಸ್ತೆ.
ಎಲ್ಲರಿಗೂ ನಮಸ್ತೆ.
ಸರ್, ನಮ್ಮ ಒಂದು ಮಾತುಗಳು ಪ್ರಾರಂಭಕ್ಕಿಂತ ಮುಂಚೆ ನಿಮ್ಮ ಒಂದು ರಾಜಕೀಯದ ಜೀವನದ ಬಗ್ಗೆ ಒಂದು ಸಂಪೂರ್ಣವಾದ ಮಾಹಿತಿ ಕೊಡಿ ಸರ್. ಎಲ್ಲಿಂದ ಶುರು ಮಾಡ್ಕೊಂಡ್ರಿ, ಈ ಒಂದು ರಾಜಕೀಯ ವ್ಯವಸ್ಥೆಗೆ ಹೇಗೆ ಪಾದಾರ್ಪಣೆ ಮಾಡಿದ್ರಿ ಸರ್ ತಾವು?
ನಾವು ಏನು ಈ ಆನೇಕಲ್ ತಾಲೂಕು ಕರ್ಪೂರು ಗ್ರಾಮ ಪಂಚಾಯತಿ ವ್ಯಾಪ್ತಿಯ ರಾಚಮನಹಳ್ಳಿಯಲ್ಲಿ ಲಕ್ಷ್ಮಯ್ಯನವರ ಮಗನಾಗಿ ಆದಿನಾರಾಯಣನಾದ ನಾನು ಜನಿಸಿದ್ದು.
ಹ್ಮ್.
ನನ್ನ ಎಜುಕೇಷನ್ನು, ನನ್ನ ವಿದ್ಯಾಭ್ಯಾಸ ಪೂರ್ತಿಗೊಂಡ ಮೇಲೆ ನಾನು ಬಿ ಕಾಮು ಪದವೀಧರನಾಗಿ ನಾನು ನಂತರ ನನ್ನ ಗ್ರಾಮದ ಜನಗಳಿಗೆ ಏನು ಒಂದು ಸೇವೆಯನ್ನು ಮಾಡಬೇಕಂತ ನಿಲುವು ನನಗೆ ಒಂದು ಅರಿವು ಕಾಣಿಸ್ತು.
ಹ್ಮ್
ನಮ್ಮ ಸಾಮಾನ್ಯ ಜನರು, ನನ್ನ ಭಾಗದ ಎಲ್ಲ ಸಮುದಾಯದ ಜನರಿಗೆ ನಮ್ಮ ಒಂದು ಸರ್ಕಾರದಿಂದ ಸಿಗ್ತಕ್ಕಂಥ ಸೌಲಭ್ಯಗಳನ್ನು ನೀಡಬೇಕು ಹಾಗೂ ಅವರಿಗೆ ಏನೊಂದು ಅರಿವು ಮೂಡಿಸಬೇಕು.
ಹ್ಮ್
ಈ ಸಮಾಜದ ಬೆಳವಣಿಗೆ ಯಾವ ರೀತಿ ಇದೆ, ಅಭಿವೃದ್ಧಿ ಯಾವ ಥರ ಮಾಡಬೇಕು, ಇಲ್ಲಿನ ಒಂದು ವ್ಯವಸ್ಥೆನ ಯಾವ ರೀತಿ ನಾವು ನಾವು ಅಭಿವೃದ್ಧಿ ಹೊಂದಬೇಕು, ವಿದ್ಯಾಭ್ಯಾಸ ಆಗಬೇಕು ಮಕ್ಕಳಿಗೆ, ಮತ್ತು ಎಲ್ಲರಿಗೂ ಕೆಲಸ ಕಾರ್ಯ ಯಾವ ಥರ ಸಿಗಬೇಕು ಅನ್ನೋದನ್ನು ಅರಿವು ಮೂಡಿಸ್ಬೇಕಂತ ನನಗೆ ಅವತ್ತು ತಿಳ್ಕೊಂಡೆ.
ಹ್ಮ್
ಜನಸಾಮಾನ್ಯರು ನನ್ನ ಯೂತ್ಸು, ನನ್ನ ಫ್ರೆಂಡ್ಸ್ ಇದ್ದಾರೆ, ಅವ್ರ ಹತ್ರ ಎಲ್ಲ ಚರ್ಚೆ ಮಾಡಿದಾಗ ಹೌದು ನಾವೆಲ್ಲ ಸೇರಿಕೊಂಡು ಈ ಗ್ರಾಮನ ಒಂದು ಅಭಿವೃದ್ಧಿ ಮಾಡಬೇಕು, ಒಂದು ಜನರಿಗೆ ಅರಿವು ಮೂಡೋ ಕೆಲಸನ ನಾವು ಮಾಡಬೇಕು, ನಾವು ವಿದ್ಯಾಭ್ಯಾಸ ವಿದ್ಯಾವಂತರಾಗಿ ನಾವೇನಾದರೂ ಈ ಸಮಾಜಕ್ಕೆ ಒಂದು ಕೊಡುಗೆ ಕೊಡಬೇಕಂತ ಆವತ್ತಿಂದ ನಾವು ಪಣ ತೊಟ್ವಿ.
ಹ್ಮ್ ಹ್ಮ್
ಹಾಗೆ ಹದಿನೈದು ವರ್ಷಗಳ ನಾನು ಜನರ ಸೇವೆಯನ್ನು ಮಾಡಿಕೊಂಡು ಬರ್ತಾ ಇದ್ವಿ. ಆ ಒಂದು ನಿಟ್ಟಿನಲ್ಲಿ ಈಗ ಚುನಾವಣೆಯೂ ಬಂತು, ಗ್ರಾಮ ಪಂಚಾಯತಿ ಚುನಾವಣೆ ಬಂತು.
ಹ್ಮ್.
ಗ್ರಾಮ ಪಂಚಾಯತಿ ಚುನಾವಣೆಯಲ್ಲಿ ಹಿಂದುಳಿದ ವರ್ಗ ಆದ ನಾವು ನಮಗೆ ಮಹಿಳೆ ಒಂದು ಸದಸ್ಯತ್ವ ಬಂತು. ಆ ಒಂದು ಇದರಲ್ಲಿ ನಮ್ಮ ಮನೆಯವರನ್ನ ಪಂಚಾಯತಿ ಸದಸ್ಯರಾಗಿ ನಮ್ಮ ಏನು ನಾಮಿನೇಷನನ್ನು ಮಾಡಿದ್ವಿ. ಅದರಲ್ಲಿ ಸಹ ಇನಾಮಿನೇಟ್ ಆದ್ವಿ.
ಮೇಡಮ್, ನಿಮ್ಮ ಒಂದು ರಾಜಕೀಯದ ಜೀವನ ಯಾವಾಗ ಮತ್ತು ಹೇಗೆ ಪ್ರಾರಂಭವಾಯಿತು ಅಂತ ಒಂದು ಸ್ವಲ್ಪ ಮಾಹಿತಿ.
ನಮ್ಮ ಮನೆಯವರು ಹದಿನೈದು ವರ್ಷಗಳಿಂದ ಕೆಲಸ ಕಾರ್ಯ ಎಲ್ಲ ಮಾಡ್ಕೊಂಡು ಬರ್ತಾಯಿದ್ರು.
ಹ್ಮ್
ಹಿಂದುಳಿದ ವರ್ಗದಲ್ಲಿ ನಮ್ಮದು ಕ್ಯಾಟಗರಿ ಬಂದು ನಮಗೆ ಸೀಟ್ ಸಿಕ್ತು, ಮೆಂಬರ್ ಆಗಿ ನಾಮಿನೇಟ್ ಆದ್ವಿ ರಾಚಮನಹಳ್ಳಿ ಗ್ರಾಮದಲ್ಲಿ.
ಹ್ಮ್.
ಮತ್ತು ಈಗ ಕರ್ಪೂರು ಪಂಚಾಯಿತಿಯಲ್ಲಿ ನೂತನವಾಗಿ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದೀವಿ.
ಮೇಡಮ್, ತಾವು ಈ ಕರ್ಪೂರ ಗ್ರಾಮ ಪಂಚಾಯತಿಯಲ್ಲಿ ಸದಸ್ಯರಾಗಿ ಈಗ ನೂತನವಾಗಿ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದೀರಾ.
ಹೌದು ಸರ್,
ನಿಮ್ಮ ಒಂದು ಕ್ಷೇತ್ರದ ಮತದಾರರು, ನಿಮ್ಮ ಒಂದು ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವಂತ ಮತದಾರರು ಕೇಳದೆ ಮೂಲಭೂತ ಸೌಕರ್ಯ, ಮೂಲಭೂತ ಸೌಕರ್ಯಕ್ಕೆ ಯಾವ ರೀತಿ ಒತ್ತು ಕೊಟ್ಟಿದ್ದೀರಾ, ಏನೆಲ್ಲ ಅಭಿವೃದ್ಧಿ ಪಡಿಸಿದ್ದೀರಾ ಮೇಡಮ್ ಈ ಒಂದು ಭಾಗ?
ಹೌದು ಸರ್. ಕುಡಿಯೋ ನೀರು ವ್ಯವಸ್ಥೆ ನಮ್ಮ ಹಳ್ಳಿಗಳಲ್ಲಿ ಏಳು ಹಳ್ಳಿಗಳಲ್ಲಿನೂ ಚೆನ್ನಾಗಿದೆ ಸರ್.
ಹ್ಮ್
ಅವರ ನಾವೇ ಖುದ್ದಾಗಿ ಹೋಗಿ ಭೇಟಿ ಕೊಟ್ಟು ಹಳ್ಳಿ ಹಳ್ಳಿಗೂ ಮನೆಗಳ ಹತ್ರ ಕುಡಿಯೋ ನೀರು ವ್ಯವಸ್ಥೆ ಏನಾದರೂ ಚೆನ್ನಾಗಿಲ್ಲ ಅಂದರೆ, ಇಲ್ಲಿ ನೀರು ಬರಲ್ಲ ಅದು ಇದು ಅಂದರೆ ಪಂಪ್ ಸೆಟ್ ಮೋಟ್ರು ಹತ್ತೋದಿಲ್ಲ ನೀರು ಆ ಥರ ಎಲ್ಲ ಏನಾದರೂ ಹೇಳಿದ್ರೆ ನಾವೇ ಖುದ್ದಾಗಿ ಹೋಗಿ ಮನೆ ಹತ್ರ ಭೇಟಿ ಕೊಟ್ಟು ಅದು ಆ ವ್ಯವಸ್ಥೆ ಎಲ್ಲ ಸಹ ನೋಡಿ ಅವ್ರಿಗೆ ಪರಿಶೀಲನೆ ಮಾಡಿಕೊಡ್ತೀವಿ.
ಹ್ಮ್ ಹ್ಮ್
ಕುಡಿಯೋ ನೀರು ವ್ಯವಸ್ಥೆ ಚೆನ್ನಾಗಿದೆ ಸರ್. ಮತ್ತು ಮೂಲಭೂತ ಸೌಕರ್ಯಗಳಲ್ಲಿ ಚರಂಡಿ ಅದೆಲ್ಲನೂ ಸ್ವಚ್ಛತೆ, ಮತ್ತು ಡೆಂಗಿ ಜ್ವರ, ವೈರಲ್ ಫೀವರ್ ಅದೆಲ್ಲ ಬರ್ತಾ ಇದೆ ಅಂತೇಳಿ ಚರಂಡಿಗಳಿಗೆಲ್ಲ ಬ್ಲೀಚಿಂಗ್ ಪೌಡರ್ ಹಾಕೋದು, ಸ್ವಚ್ಛತೆ ಮಾಡಿಸಿ ಕ ಕ್ಲೀನಿಂಗ್ ಅದೆಲ್ಲ ಮಾಡಿಸಿ ಏಳು ಹಳ್ಳಿಗಳಿಗೂ ಬ್ಲೀಚಿಂಗ್ ಪೌಡರ್ ಹಾಕಿಸಿ ಅದೆಲ್ಲ ವ್ಯವಸ್ಥೆ ಮಾಡಿದ್ದೀವಿ. ಮತ್ತು ಹಳ್ಳಿಗಳಲ್ಲಿ ಅದೆಲ್ಲ ಇದು ದೀಪ ವ್ಯವಸ್ಥೆಯಲ್ಲಿ ಯಾವುದೇ ಹಳ್ಳಿಯಲ್ಲಿನೂ ಆಗ ಇದು ದೀಪಗಳದೆಲ್ಲ ಇಲ್ಲ ಅಂದರೆ ಲೈಟ್ಗೆ ಅದೆಲ್ಲ ಕೊಡಿಸಿ ಎಲ್ಲ ಮೂಲ ಅದೆಲ್ಲನೂ ಮಾಡಿಸಿದ್ದೀವಿ ಸರ್.
ಮತ್ತೆ ಈಗ ಕುಡಿಯೋ ನೀರಿನ ವ್ಯವಸ್ಥೆ ಸಂಪೂರ್ಣವಾಗಿ ಸರಿ ಇದೆಯಾ? ನೀವು ಮಾಡಿಸಿರುವಂತ ಕೆಲಸ ಜೆ ಜೆ ಎಂ ಬಂದ ಮೇಲೆ ಕುಡಿಯೋ ನೀರಿನ ವ್ಯವಸ್ಥೆ ಆಗಿರೋದು, ಜೆ ಜೆ ಎಂ ಬರಕ್ಕಿಂತ ಮುಂಚೆನಾ?
ಜೆ ಜೆ ಎಂ ಬರೋಕ್ಕಿಂತ ಮುಂಚೆನಿಂದ ಇದೆ ಸರ್. ನಮ್ಮ ಏಳು ಹಳ್ಳಿಗಳಲ್ಲಿ ಏನು ಅಷ್ಟೊಂದು ತುಂಬಾ ಏನು ಪ್ರಾಬ್ಲಮ್, ಏಯ್ಟಿ ಪರ್ಸೆಂಟ್ ಏನು ಪ್ರಾಬ್ಲಮ್ ಇಲ್ಲ ಸರ್ ಕುಡಿಯೋ ನೀರು ವ್ಯವಸ್ಥೆಗಳಲ್ಲಿ.
ಮತ್ತೆ ಬೀದಿ ದೀಪಗಳ ವ್ಯವಸ್ಥೆ ಎಲ್ಲ ಸಂಪೂರ್ಣವಾಗಿ ಸರಿ ಇದೆಯಾ ನಿಮ್ಮ ಒಂದು?
ನೈಂಟಿ ಪರ್ಸೆಂಟ್ ಸರಿ ಇದೆ ಸರ್.
ನೀವು ನಿಮ್ಮ ಒಂದು ಈ ಒಂದು ಗ್ರಾಮ ಪಂಚಾಯತಿ ಸದಸ್ಯರಾಗಿ ಒಂದು ಈ ಒಂದು ಬಾರಿ ಹೈ ಮಾಸ್ಕ್ಗಳಿಗೆ ಏನಾದ್ರು ಒತ್ತು ಕೊಟ್ಟು ಹೈ ಮಾಸ್ಕ್ಗಳು?
ಹೌದು ಹೌದು ಸರ್, ಹಾಕ್ಸ್ಬೇಕು ಅಂತೇಳಿ ನಾವು ಪ್ರಯತ್ನ ಪಡ್ತಾ ಇದೀವಿ. ಯಥೇಚ್ಛವಾಗಿ ಅಲಿಯನ್ಸ್ ಕಾಲೇಜುಗಳೇ ಆ ಕಡೆ ಎಲ್ಲ ಸ್ವಲ್ಪ ಭೇಟಿ ಕೊಟ್ಟು ಅವ್ರನ್ನೆಲ್ಲ ನಮ್ಗೆ ಸ್ವಲ್ಪ ಟ್ಯಾಕ್ಸ್ ಅದೆಲ್ಲ ಕಲೆಕ್ಟ್ ಮಾಡಿ ಅದು ಬರೋದ್ರಲ್ಲಿ ಏಳು ಹಳ್ಳಿಗಳಿಗೂ ಸ್ವಲ್ಪ ಹೈ ಮಾಸ್ಕ್ ಅದೆಲ್ಲ ಹಾಕ್ಬೇಕು ಅಂತೇಳಿ ನಾವು ಪ್ರಯತ್ನ ಪಡ್ತಾ ಇದೀವಿ ಸರ್.
ಸರ್, ಈಗ ತಮಗ್ ಕೇಳ್ಬೇಕಂದ್ರೆ ತಾವು ಕೂಡ ಬಿ ಕಾಂ ಪದವೀಧರರಾಗಿ ಈ ಭಾಗದಲ್ಲಿ ನೀವು ಒಂದು ಸಮಾಜ ಸೇವಕರಾಗಿ ಕೆಲಸವನ್ನು ಮಾಡ್ಕೊಂತ ಬರ್ತಾ ಇದ್ದೀರಾ. ನಿಮ್ ಈ ಒಂದು ಶಿಕ್ಷಣಕ್ಕೆ ನೀವು ಯಾವ ರೀತಿ ಆದ್ಯತೆ ಕೊಟ್ಟಿದ್ದೀರಾ ಮತ್ತೆ ನಿಮ್ಮ ಒಂದು ಊರಲ್ಲಿ ಬರುವಂತ ಶಾಲೆಗಳಿಗೆ ತಾವು ಮತ್ತೆ ಮೇಡಮ್ ಸೇರಿ ಒಂದು ಶಾಲೆಗಳ ಅಭಿವೃದ್ಧಿಗಾಗಿ ಏನಾದ್ರು ಮಾಡಿಸಿದ್ದೀರಾ ಸರ್?
ಸರ್, ಈಗಾಗಲೇ ನಾವು ನಮ್ಮೂರಲ್ಲೂ ಸಹ ದುರಸ್ತಿ ಕೆಲಸ ಮಾಡಿಸಿದ್ವಿ. ನಮ್ಮೂರಲ್ಲೇ ಓಟ್ ಇರೋದ್ರಿಂದ ಮೊನ್ನೆ ಎಲೆಕ್ಷನ್ ಆದಾಗೂನು ಎಲ್ಲ ಶಿಥಿಲ ಮಳೆ ಬಂತು, ಶಿಥಿಲಗೊಂಡಿತ್ತು. ಆ ಒಂದು ಓಟ್ ಹಾಕುವಂತ ಕಚೇರಿನ ಮೊನ್ನೆ ಸರ್ಕಾರದಿಂದ ಬಂದ ಅನುದಾನದಲ್ಲಿ ರೀ ರೀಕನ್ಸ್ಟ್ರಕ್ಷನ್ ಮಾಡಿಸಿದ್ವಿ. ಮತ್ತೆ ಈ ಭಾಗದಲ್ಲಿ ಏಳು ಗ್ರಾಮದಲ್ಲಿ ಕರ್ಪೂರು ಕರ್ಪೂರಲ್ಲಿ ಇಂಗ್ಲಿಷ್ ಮಾಧ್ಯಮ ಶಾಲೆ ಅಲ್ಲಿ ಪ್ರಾರಂಭಗೊಂಡಿದೆ. ಅಲ್ಲಿ ನಾವು ಇನ್ನ ನಮ್ಮ ಪಂಚಾಯತಿಯಿಂದನೂ ಸ್ವಲ್ಪ ಅನುದಾನ ಕೊಡಬೇಕು, ಮತ್ತೆ ರೋಟರಿ ಅವರು ಸಹ ನಿಮ್ಗೆ ಹೆಚ್ಚಿನ ಅನುದಾನ ಕೊಡ್ತೀನಿ ಅಂತ ಹೇಳಿದ್ದಾರೆ. ಮೊನ್ನೆ ಏನು ಇಂಡಿಪೆಂಡೆನ್ಸ್ ಡೇ ದಿವಸ ನಮಗೆ ಅಲ್ಲಿ ನಮ್ಮ ಅಧ್ಯಕ್ಷರ ಗಮನಕ್ಕೂ ತಂದಿದ್ದಾರೆ. ನಾವು ಅದನ್ನ ಪರಿಶೀಲನೆ ಮಾಡಿಕೊಂಡು ಅಧ್ಯಕ್ಷರ ಕಡೆಯಿಂದ ಮತ್ತು ಪಂಚಾಯತಿ ಕಡೆಯಿಂದ ಸಿಕ್ಕತಕ್ಕಂಥ ಅನುದಾನ ಕೊಟ್ಟು ಈ ಏಳು ಗ್ರಾಮದಲ್ಲಿ ಈಗ ಏನು ಯಥೇಚ್ಛವಾಗಿ ಬಡವರಿದ್ದಾರೆ, ಅವರು ಮಕ್ಕಳನ್ನ ವಿದ್ಯಾಭ್ಯಾಸ ಆಸೆ ಇರುತ್ತೆ ಅವ್ರಿಗೆ, ನಮ್ಮ ಮಕ್ಕಳು ಇಂಗ್ಲಿಷ್ ಮೀಡಿಯಂ ಓದ್ಬೇಕು ಅನ್ನೋದು ಆಸೆ ಇರುತ್ತೆ. ಅಲ್ಲಿ ಒಂದು ಇಂಗ್ಲಿಷ್ ಮಾಧ್ಯಮ ಅಲ್ಲಿ ನಾವು ಅಭಿವೃದ್ಧಿ ಪಡಿಸಿದಲ್ಲಿ ಏಳು ಗ್ರಾಮ ಮಕ್ಕಳು ಅಲ್ಲಿ ಒಂದು ಎಜುಕೇಶನ್ ಇಂಗ್ಲಿಷ್ ಮೀಡಿಯಂ ಓದಿ ಅವ್ರ ಮಕ್ಕಳು ಒಳ್ಳೆ ವಿದ್ಯಾಭ್ಯಾಸ ಆಗ್ತಾರೆ ಅನ್ನೋ ಒಂದು ನಾವು ಒಂದು ಉದ್ದೇಶ ಇಟ್ಕೊಂಡಿದ್ದೀವಿ. ಮುಂದಿನ ದಿನಗಳಲ್ಲಿ ಏನು ಪಂಚಾಯತಿ ಕಡೆಯಿಂದ ವಾರ್ಡ್ ಸಭೆ ಮತ್ತು ಗ್ರಾಮ ಸಭೆಗಳು ಎಲ್ಲ ಆದಾಗ ಏನು ಎಲ್ಲ ಸದಸ್ಯರನ್ನ ನಮ್ಮ ವೀಣಾ ಆದಿನಾರಾಯಣವರು ಮತ್ತು ಎಲ್ಲ ಸದಸ್ಯರು, ಅಧ್ಯಕ್ಷರು, ನಮ್ಗೆ ಇನ್ನೂ ವಿಶೇಷವಾಗಿ ಏನಂದರೆ ನಮ್ಮ ಗ್ರಾಮಕ್ಕೆ ಅಧ್ಯಕ್ಷರು, ಉಪಾಧ್ಯಕ್ಷರು ಅರ್ಜುನಮ್ಮ ಪಿಲ್ಲಪ್ಪನವರು ಒಂದೇ ಗ್ರಾಮದಲ್ಲಿ ಅಧ್ಯಕ್ಷರು ಉಪಾಧ್ಯಕ್ಷರಾಗಿರೋದು ನಮಗೆ ತುಂಬ ಹೆಮ್ಮೆಯ ವಿಚಾರ. ಇವರಿಬ್ಬರು ಸೇರಿ ನಮ್ಮ ಏಳು ಗ್ರಾಮಗಳನ್ನು ಅಭಿವೃದ್ಧಿಪಡಿಸಲಿ ಅಂತ ನಾನು ತುಂಬ ಮನವಿ ನಂದಿದೆ. Karpur ಪಂಚಾಯತಿ Karpur ಗ್ರಾಮದ ಇಂಗ್ಲೀಷ್ ಮಾಧ್ಯಮ ಅದಕ್ಕೇನಾದರೂ ಕಟ್ಟಡ ಸಹಾಯಕ್ಕೆ ನಮ್ಮ ಪಂಚಾಯತಿ ಎಲ್ಲ ಸದಸ್ಯರ ಒಂದು ಏನು ಅವರ ಒಂದು ಗಮನಕ್ಕೆ ತಂದು ಎಲ್ಲರೂ ಒಪ್ಕೊಂಡಲ್ಲಿ ಅಲ್ಲೇ ಒಂದು ಅಭಿವೃದ್ಧಿ ಕಾರ್ಯ ಮಾಡಿದ್ರೆ ಎಲ್ಲರಿಗೂ ಅನುಕೂಲ ಆಗುತ್ತೆ ಅನ್ನೋದು ನಮ್ಮದು ಉದ್ದೇಶ ಆಗಿದೆ.
ಸರ್, ಮೇಡಮ್ ಜೊತೆ ತಾವು ಸೇರಿ ಮೇಡಮ್ ಅವರು ಗ್ರಾಮ ಪಂಚಾಯತಿ ಸದಸ್ಯರಾಗಿ ಅಧ್ಯಕ್ಷರಾಗಿ ಸೇ ಸುಮಾರು ಕೆಲಸ ಕಾರ್ಯಗಳೆಲ್ಲ ಮಾಡಿದ್ದಾರೆ. ಇನ್ನು ಮುಂದಿನ ದಿನಗಳಲ್ಲಿ ನೀವು ಅವ್ರ ಜೊತೆ ಸೇರಿ ಇನ್ನು ಏನೆಲ್ಲ ಅಭಿವೃದ್ಧಿ ಕೆಲಸ ಕಾರ್ಯಗಳು ಮಾಡ್ಬೇಕಂತ ಆಲೋಚನೆ ಇಟ್ಕೊಂಡಿದ್ದೀರಾ ಸರ್?
ಈಗ ಏನು ಏಳೂರು ಗ್ರಾಮದ ಸಾಮಾನ್ಯ ಜನರು ವಾರ್ಡ್ ಸಭೆ ಮತ್ತು ಗ್ರಾಮ ಸಭೆಗಳಲ್ಲಿ ಕೊಟ್ಟಂಥ ಅರ್ಜಿಗಳನ್ನು ನಮ್ಮ ಅಧಿಕಾರಿಗಳು ಪಿ ಡಿ ಒ ಇದ್ದಾರೆ, ಮತ್ತು ಸ್ಟಾಫ್ ಇದ್ದಾರೆ, ಇವರು ನಮ್ಮ ಅಧ್ಯಕ್ಷರ ಮೂಲಕ ಅವರಿಗೆ ಪರಿಶೀಲನೆ ತಗೊಂಡು ಯಾವ್ಯಾವ ಕೆಲಸಗಳು ಸೂಕ್ತವಾಗಿದೆ, ಅಭಿವೃದ್ಧಿ ಕೆಲಸಗಳು ಮಾಡ್ಬೋದು ಅಂತ ನಾವು ಅವರಿಂದ ಇದ್ದು ಮತ್ತು ಅವರು ಸಹ ಗಣನೆಗೆ ತಗೊಂಡು ಎಲ್ಲ ಸದಸ್ಯರು ಮತ್ತು ಪಂಚಾಯತಿ ಅಧಿಕಾರಿಗಳು ಎಲ್ಲ ಅದನ್ನು ಪರಿಶೀಲನೆ ಮಾಡಿ ಯಾವ ಗ್ರಾಮದಲ್ಲಿ ಮೇಜರ್ ಕೆಲಸಗಳು ಇರುತ್ತೋ ಅದನ್ನು ಇಮಿಡಿಯೇಟು ಬರ್ತಕ್ಕಂಥ ಅನುದಾನ, ಸರ್ಕಾರದಿಂದ ಬರ್ತಕ್ಕಂಥ ಅನುದಾನವನ್ನು ಪಡ್ಕೊಂಡು ಎಲ್ಲ ಸದಸ್ಯರಿಗೂ ಇಷ್ಟಿಷ್ಟಂತ ಅನುದಾನ ಇರುತ್ತೆ.
ಹ್ಮ್ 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 ಹ್ಮ್
ಆ ಅನುದಾನದಲ್ಲಿ ಆ ಊರು ಗ್ರಾಮಗಳಿಗೆ ಏನು ಅಧ್ಯಕ್ಷರಿದ್ದಾರೆ, ಸದಸ್ಯರಿದ್ದಾರೆ, ಮತ್ತು ಪಿ ಡಿ ಒ ಒಂದು ಸ್ಟಾಫ್ ಇದೆ, ಸರ್ಕಾರ ಇದೆ, ಅವರೊಂದು ಮೂಲಕ ಅಭಿವೃದ್ಧಿ ಕೆಲಸಗಳು ಮಾಡಿಕೊಳ್ಳಿ ಅಂತ ನಮ್ಮ ಅಧ್ಯಕ್ಷರ ಪರವಾಗಿ ನಾವು ಅದನ್ನು ಅಭಿವೃದ್ಧಿ ಪಡಿಸೋ ಸಲ ನಾವು ಹಿಂದೆ ಇದ್ದು ಕೆಲಸ ಕಾರ್ಯಗಳನ್ನು ಮಾಡೋದಕ್ಕೆ ನಾವು ಅನುಕೂಲ ಮಾಡ್ತೀವಿ.
ಹ್ಮ್ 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 ಖಂಡಿತ ಮೇಡಮ್, ತಾವು ಒಬ್ಬರು ಮಹಿಳೆಯರಾಗಿ ಅಧ್ಯಕ್ಷರಾಗಿ ಮಹಿಳೆಯರಿಗೆ ಯಾವ ರೀತಿ ಒತ್ತು ಕೊಡ್ತಾ ಇದ್ದೀರಾ ಮತ್ತೆ ಪಂಚಾಯತಿ ವತಿಯಿಂದ ಏನಾದರೂ ಅನುಕೂಲ ಮಾಡಿಕೊಟ್ಟಿದ್ದೀರಾ ಇದುವರೆಗೂ? ಮಹಿಳೆಯರಿಗೆ ಮಹಿಳೆಯರ ಒಂದು ಎಂಪವರ್ಮೆಂಟಿಗೆ ಯಾವ ರೀತಿ ನೀವು ಒತ್ತು ಕೊಟ್ಟಿದ್ದೀರಾ ಮೇಡಮ್ ಇದುವರೆಗೂ?
ಇದುವರೆಗೂ ಇಲ್ಲ ಸರ್. ಇನ್ನು ಮುಂದೆ ಏನಾದರೂ ಪಂಚಾಯಿತಿ ಕಡೆಯಿಂದ ಹೆಣ್ಣು ಮಕ್ಳಿಗೆ ಏನಾದರೂ ಸೌಲಭ್ಯಗಳಿದ್ದರೆ, ಇದು ಬ್ಯೂಟಿಷಿಯನ್ ಇರ್ಬೋದು, ಮತ್ತು ಹೊಲಿಗೆ ತರಬೇತಿ ಇರ್ಬೋದು, ಆ ಥರ ಏನಾದರೂ ಸೌಲಭ್ಯಗಳು ಬಂದರೆ ಹೆಣ್ಮಕ್ಳಿಗೆ ಯಥೇಚ್ಛವಾಗಿ ಹೆಣ್ಮಕ್ಳಿಗೆ ಅನುಕೂಲಗಳನ್ನ ಮಾಡಿಕೊಡ್ತೀವಿ.
ಹ್ಮ್ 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 ಹ್ಮ್
ಮುಂದೆ ಮಾಡೋ ಇದಿದೆ ಸರ್ ನಮಗೆ.
ಮೇಡಮ್, ತಾವು ಈ ಒಂದು ಗ್ರಾಮ ಪಂಚಾಯತಿ ವ್ಯವಸ್ಥೆಯಲ್ಲಿ ನೂತನವಾಗಿ ಅಧ್ಯಕ್ಷರಾಗಿ ಇದ್ದೀರಾ.
ಹೌದು ಸರ್.
ನಿಮ್ಮ ನಿಮ್ಮ ಜೊತೆ ಇರುವಂತಹ ಎಲ್ಲ ಸದಸ್ಯರು ಕೂಡ ನಿಮ್ಮ ಜೊತೆ ಸಪೋರ್ಟಿವ್ ಆಗಿದ್ದಾರಾ ಮೇಡಮ್ ಎಲ್ಲರೂ?
ಹೌದು ಸರ್. ಎಲ್ ಎಲ್ಲರೂ ಇದ್ದಾರೆ ಸರ್. ಹೆಣ್ಮಕ್ಳು ಎಂಟು ಜನ ಇದ್ದೀವಿ ಸರ್ ನಾವು.
ಹ್ಮ್
ಎಂಟು ಮೆಂಬರ್ ಏಯ್ಟ್ ಮೆಂಬರ್ಸ್ ಇದ್ದೀವಿ. ಎಂಟು ಜನ ಹೆಣ್ಮಕ್ಳು ನಂಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ.
ಹ್ಮ್
ಮತ್ತು ಜ ಪುರುಷ ಮೆಂಬರ್ಸ್ ಅವರು ತುಂಬ ಸಪೋರ್ಟ್ ಮಾಡಿದ್ದಾರೆ ಸರ್.
ಸರ್, ತಮಗೆ ಕೇಳೋದಾದ್ರೆ ತಾವು ಈಗ ಸುಮಾರು ಹದಿನೈದು ವರ್ಷದಿಂದ ಇಲ್ಲಿ ಸೇವೆ ಮಾಡಿರೋದ್ರಿಂದ ಸ್ವಲ್ಪ ಒಂದು ಅನುಭವವುಳ್ಳ ರಾಜಕಾರಣಿ ಆಗಿದ್ದೀರಾ ಈ ಭಾಗದಲ್ಲಿ. ಇವಾಗ ಇವಾಗಿನ ಯುವಕರು ಒಂದು ರಾಜಕೀಯ ವ್ಯವಸ್ಥೆಗೆ ಪಾದಾರ್ಪಣೆ ಮಾಡ್ತಿದ್ದಾರೆ. ಅವರಿಗೆ ನಮ್ಮ ಒಂದು ಸೋಷಿಯಲ್ ಮೀಡಿಯಾ ಮುಖಾಂತರ ತಾವು ಏನು ಸಂದೇಶವನ್ನು ಕೊಡಕ್ಕೆ ಇಷ್ಟಪಡ್ತೀರಾ?
ಏನು ಈ ಸಂದರ್ಭದಲ್ಲಿ ಒಂದು ಏಳು ಗ್ರಾಮದ ಯುವಕರಲ್ಲಿ ನಾನು ಮನವಿ ಮಾಡ್ತೀನಿ. ಏನು ನಿಮ್ಮ ಕೈಯಲ್ಲಾದಂಥ ಸಹಾಯ ನಿಮ್ಮ ಮನೆಯಲ್ಲಿ ತಂದೆ ತಾಯಿಯವರಿಗೆ ಮತ್ತು ನಿಮ್ಮ ಅಕ್ಕಪಕ್ಕದ ಮನೆಯಲ್ಲಿ ಕಷ್ಟ ಸುಖಗಳು, ಆಸ್ಪತ್ರೆ ಅದು ಇದು ಬಂದಾಗ ಒಂದು ಅವ್ರಿಗೊಂದು ಸೇವೆಯನ್ನು ಕಲ್ಪಿಸೋ ಮೂಲಕ ಮತ್ತು ಗ್ರಾಮ ಅಭಿವೃದ್ಧಿಗೆ ನೀವು ಶ್ರಮಿಸಬೇಕು. ಹಾಗೂ ನೀವು ಒಳ್ಳೆತನ ಬೆಳೆಸ್ಕೊಂಡು ನಿಮ್ಮ ನಿಮ್ಮ ಗ್ರಾಮಗಳಲ್ಲಿ ಹೆಸರು ಮಾಡಿಕೊಂಡು ಮುಂದೆ ಬರೋದಕ್ಕೆ ಯುವಕರಲ್ಲಿ ನಾನು ಮನವಿ ಮಾಡ್ತೀನಿ.
ಖಂಡಿತ ಸರ್. ಕೊನೆಯದಾಗಿ ಕಟ್ಟ ಕಡೆಯದಾಗಿ ನಿಮ್ಮ ಒಂದು ಕ್ಷೇತ್ರದ ಮತದಾರರು ನಿಮ್ಮನ್ನು ಈ ಬಾರಿ ಗ್ರಾಮ ಪಂಚಾಯಿತಿಯ ಮೇಡಮಿಗೆ, ನಿಮ್ಮ ಮನೆಯವರಿಗೆ ಒಂದು ಗ್ರಾಮ ಪಂಚಾಯಿತಿಯ ಸದಸ್ಯರಾಗಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ. ಮತ್ತೆ ಸುಮಾರು ಹದಿನೈದು ವರ್ಷದಿಂದ ನಿಮಗೂ ಕೂಡ ಸಹಕಾರವನ್ನು ನೀಡ್ತಾ ಇದ್ದಾರೆ, ಸಪೋರ್ಟ್ ಮಾಡ್ತಾ ಇದ್ದಾರೆ. ಅವರಿಗೆ ನಮ್ಮ ಒಂದು ಸೋಷಿಯಲ್ ಮೀಡಿಯಾ ಮುಖಾಂತರ ತಾವು ಯಾವ ರೀತಿ ಕೃತಜ್ಞತೆಗಳನ್ನು ಸಲ್ಲಿಸಕ್ಕೆ ಇಷ್ಟಪಡ್ತೀರಾ?
ಸರ್, ಮೊದಲನೇದಾಗಿ ನನ್ನ ಗ್ರಾಮ ರಾಚಮನಹಳ್ಳಿ ಗ್ರಾಮದಲ್ಲಿ ನಮಗೆ ಅವಿರೋಧ ಆಯ್ಕೆಯಾಗಿ ನಮಗೆ ಪ ಏನು ಸದಸ್ಯರಾಗಿ ಆಶೀರ್ವಾದ ಮಾಡೋದಕ್ಕೆ ಅವರಿಗೆ ತುಂಬ ಹೃದಯದ ಧನ್ಯವಾದಗಳು ಈ ಸಂದರ್ಭದಲ್ಲಿ ಹೇಳ್ತೇನೆ. ಹೆಚ್ಚಾಗಿ ನನ್ನ ಗ್ರಾಮಕ್ಕೆ ಶ್ರಮಿಸಲು, ಅವರ ಕಷ್ಟ ಸುಖಗಳಿಗೆ, ಅವರ ಕೆಲಸ ಕಾರ್ಯಗಳಿಗೆ ಯಾವಾಗಾದರೂ ನನಗೆ ಫೋನ್ ಮಾಡಿದ್ದಲ್ಲಿ ಅಥವಾ ನನಗೆ ತಿಳಿಸಿದ್ದಲ್ಲಿ ಅವ್ರ ಸೇವೆಗೆ ನಾನು ಸದಾ ಸಿದ್ಧನಾಗಿರ್ತೇನೆ. ನಮ್ಮನೆಯವರು ಸಹ ಸದಸ್ಯರಾಗಿ ನಾವು ಅಷ್ಟೇ, ಯಾವುದೋ ಒಂದು ಹೆಣ್ಮಕ್ಳ ಒಂದು ವಿಚಾರವಾಗಲಿ, ಗಂಡ್ಮಕ್ಳು ಯಾವುದೋ ಒಂದು ವಿಚಾರದ ಕಷ್ಟ ಸುಖಗಳಿಗೆ ನಾವು ಭಾಗಿಯಾಗಲು ನಾವು ಸದಾ ಸಿದ್ಧರಿರ್ತೇವೆ ಅಂತೇಳಿ ಈ ಸಂದರ್ಭದಲ್ಲಿ.
ಮೇಡಮ್, ತಾವು ಅಧ್ಯಕ್ಷರಾಗಿ ತಾವು ಏನು ಹೇಳಕ್ಕೆ ಇಷ್ಟಪಡ್ತೀರಾ ಮೇಡಮ್? ಈ ಒಂದು ನಿಮ್ಮ ಒಂದು ಗ್ರಾಮಸ್ಥರಿಗೆ ಯಾವ ರೀತಿ ಕೃತಜ್ಞತೆಗಳನ್ನು ಸಲ್ಲಿಸಕ್ಕೆ ಇಷ್ಟಪಡ್ತೀರಾ?
ಎಲ್ಲ Rachamanahalli ಈಗ ಗ್ರಾಮಸ್ಥರಿಗೆ ನನ್ನನ್ನು ಸದಸ್ಯರು ಮಾಡಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು ಅವರಿಗೆ. ಮತ್ತು ಕರ್ಪೂರು ಪಂಚಾಯಿತಿಯಲ್ಲಿ ಅಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದಕ್ಕೆ ಹದಿನಾರು ಸದಸ್ಯರಿಗೂ ತುಂಬ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳುತ್ತೇನೆ. ಮುಂದಿನ ದಿನಗಳಲ್ಲಿ ಸರ್ಕಾರದಿಂದ ಬರುವ ಸೌಲಭ್ಯಗಳೆಲ್ಲ ಎಲ್ಲದರಲ್ಲೂ ಏಳು ಹಳ್ಳಿಗಳಿಗೆ ಸಮಾನತೆವಾಗಿ ನೀಡಲು ನಾವು ಬದ್ಧರಾಗಿರ್ತೇವೆ.
ಖಂಡಿತ ಮೇಡಮ್ ಹಾಗೂ ಸರ್, ಇಷ್ಟೊತ್ತು ನಿಮ್ಮ ಒಂದು ರಾಜಕೀಯ ಹಾಗೂ ವೈಯಕ್ತಿಕ ಆಚಾರ ವಿಚಾರಗಳನ್ನು ನಮ್ಮ ಮತ್ತೆ ಹಾಗೂ ನಮ್ಮ ವೀಕ್ಷಕರ ಮುಂದೆ ಹಂಚಿಕೊಂಡಿದ್ದಕ್ಕೆ ನಮ್ಮ politicians in India dot com ಮತ್ತು ಸೋಷಿಯಲ್ ಮೀಡಿಯಾ ಪರವಾಗಿ ನೀವಿಬ್ಬರಿಗೂ ಧನ್ಯವಾದಗಳು.
Thank you sir. Thank you.
Thank you sir.
ತಾವು ಕೇಳಿದ್ರಲ್ಲ ವೀಕ್ಷಕರೇ, ನಮ್ಮ ಇವತ್ತಿನ ವಿಶೇಷವಾದ ಸಂದರ್ಶನದಲ್ಲಿದ್ದರು ಬೆಂಗಳೂರು ನಗರ ಜಿಲ್ಲೆಯ ಆನೇಕಲ್ ವಿಧಾನಸಭಾ ಮತಕ್ಷೇತ್ರದ ಕರ್ಪೂರ ಗ್ರಾಮ ಪಂಚಾಯಿತಿಯ ಹಾಲಿ ಅಧ್ಯಕ್ಷರಾಗಿ ಕರ್ತವ್ಯವನ್ನು ನಿರ್ವಹಿಸುತ್ತಿರುವಂತಹ ಶ್ರೀಮತಿ ವೀಣಾ ಮೇಡಮ್ ಹಾಗೂ ಇವರ ಯಜಮಾನರು. ಈ ಒಂದು ಕರ್ಪೂರ ಗ್ರಾಮ ಪಂಚಾಯಿತಿಯಲ್ಲಿ ರಾಚಮನಹಳ್ಳಿ ಭಾಗದ ಒಂದು ಸಮಾಜ ಸೇವಕರು ಸುಮಾರು ಹದಿನೈದು ವರ್ಷಗಳಿಂದ ನಿರಂತರ ಸಮಾಜ ಸೇವೆಗಳನ್ನು ಮಾಡ್ಕೊತಾನೆ ಬಂದಿದ್ದಾರೆ. ಈಗಲೂ ಸಹ ಸಕ್ರಿಯವಾಗಿ ಸಮಾಜ ಸೇವೆಯಲ್ಲಿ ತೊಡ್ಕೊಂಡಿರುವಂತಹ ಆದಿ ನಾರಾಯಣ್ ಸರ್ ಅವರು. ಈ ಇಬ್ಬರು ಆಡಿದ ಮಾತುಗಳನ್ನು ತಾವು ಕೇಳಿದ್ರಿ. ಇವರ ಬಗ್ಗೆ ಇನ್ನಷ್ಟು ಮಾಹಿತಿಗಾಗಿ ಹಿಂದೆ ಲಾಗಿನ್ ಆಗಿ W W W dot politicians in India dot ಕಾಮಿಗೆ. ಜೈ ಹಿಂದ್, ಜೈ ಕರ್ನಾಟಕ.